ಜನಾಕ್ರೋಶ ನಮಗ್ ಕೇಳಿಸಿದ್ರೆ ಸಾಲದು, ನಿದ್ದೆ ಮಾಡೋ ಅಂತ ಸಿದ್ದರಾಮಯ್ಯನ ಕೇಳಿಸ್ಬೇಕು. ಯಾರಿಗೆ? ಸಿದ್ದರಾಮಯ್ಯನಿಗೆ. ಅದಕ್ಕೆಲ್ಲ ಒಂದ್ ಸ್ವಲ್ಪ ಜೋರಾಗಿ ಎಲ್ಲ ಕೈ ಕಟ್ಟಿ, ಇಲ್ಲಿ ಆ ಮುಷ್ಟಿ ಕಟ್ಟಿ, ಲೂಟಪ್ಪ ಲೂಟಪ್ಪ ಅಂದ್ರೆ ಸಿದ್ದರಾಮಯ್ಯ ಲೂಟಪ್ಪ, ಲೂಟಪ್ಪ ಲೂಟಪ್ಪ, ಜೋರಾಗಿ ಲೂಟಪ್ಪ ಲೂಟಪ್ಪ, ಹಾಲಿನಲ್ಲಿ ಲೂಟಪ್ಪ, ಕರೆಂಟಿನಲ್ಲಿ ಲೂಟಪ್ಪ, ಸ್ಟಾಂಪ್ ಡ್ಯೂಟಿಯಲ್ಲಿ ಲೂಟಪ್ಪ, ಡೀಸೆಲ್ನಲ್ಲಿ ಲೂಟಪ್ಪ, ಡೀಸೆಲ್ನಲ್ಲಿ ಲೂಟಪ್ಪ, ರೈತರ ಬೀಜದಲ್ಲಿ ಲೂಟಪ್ಪ, ಕಾವೇರಿ ನದಿಯಲ್ಲಿ. ಆ ನೋಡಿ, ಇಷ್ಟು ಲೂಟಪ್ಪಗಳವೆ, ಇನ್ನೂ ಜಾಸ್ತಿ ಐತೆ. ಹಾ ಕಂಡು ಕಂಡಲ್ಲಿ ಲೂಟಪ್ಪ, ಮೂಡಾದಲ್ಲಿ ಲೂಟಪ್ಪ, ಹದಿನಾಲ್ಕು ಸೈಟ್ ಲೂಟಪ್ಪ. ಲೂಟಪ್ಪ ಅಂದ್ರೆ ಆ ವಾಲ್ಮೀಕಿ ನಿಗಮದಲ್ಲಿ ಲೂಟಪ್ಪ, ಎಸ್ ಸಿ ಎಸ್ ಟಿ ಅನುದಾನ ಲೂಟಪ್ಪ. ಈ ಸಿನಿಮಾ ಓಡ್ತೈತೆ, ಸಿನಿಮಾ ಹಂಡ್ರೆಡ್ ಡೇಸ್ ಓಡ್ತೈತೆ. ಹಂಗೆ ಸಿದ್ದರಾಮಯ್ಯ ಲೂಟಿರೋದು ಹಂಡ್ರೆಡ್ ಹಂಡ್ರೆಡ್ ತಲೆಗಳಿಗೆ ಲೂಟ್ ಮಾಡಿದ್ದಾರೆ. ರಮೇಶ್ ಕುಮಾರ್ ಅಂತ ಇದ್ರು, ಸ್ಪೀಕರ್ ಆಗಿದ್ರು. ಅವ್ರು ಹೇಳಿದ್ರು, ನಾವು ಗಾಂಧಿ ಕುಟುಂಬಕ್ಕೆ, ಸೋನಿಯಾ ಗಾಂಧಿಗೆ ನಿಷ್ಠರಾಗಿರ್ಬೇಕು, ಯಾಕಂದ್ರೆ ನಾವು ಮೂರು ತಲೆಮಾರಿಗೆ ಆಗಷ್ಟು ಲೂಟ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಅವರ ವೇದ ವಾಕ್ಯವನ್ನ, ವೇದ ವಾಕ್ಯವನ್ನ ಇವರು ಫಾಲೋ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ತಲೆಮಾರು ಜಾಸ್ತಿ. ಯಾಕಂದ್ರೆ ಎಲ್ಲರಿಗೂ ನಿಮ್ಗೆಲ್ಲ ಏನು, ಎಲ್ಲ ಹೆಣ್ಣು ಮಕ್ಕಳಿದ್ದೀರಾ, ಇಲ್ಲಿ ಕಡೆ ಗಂಡು ಗಂಡು ಮಕ್ಳಿದ್ದೀರಾ, ಎಲ್ಲರೂ ಏನು, ಏ ನನ್ನ ಮಗನ್ಗೊಂದ್ ಸೈಟ್ ಕೊಡ್ಸ್ಬೇಕಪ್ಪ. ಹೆಣ್ಣು ಮಕ್ಳು ಏನಂತಾರೆ, ಇಲ್ಲಪ್ಪ ನನ್ನ ಮಗಳಿಗೊಂದ್ ಸೈಟ್ ಕೊಡ್ಬೇಕು ಅಂತ. ಎರಡು ಸೈಟ್ ಆಯ್ತಷ್ಟೇ. ಸಿದ್ದರಾಮಣ್ಣ ಹದಿನಾಲ್ಕು site, thirty forty forty sixty ಅಲ್ಲ, ಎಲ್ಲ ದೊಡ್ಡ ದೊಡ್ಡವು, fifty eighty fifty hundred hundred two hundred, ಇನ್ನು ಹಂಗೆ ಐತೆ ಅಲ್ಲೇ. ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂದ್ರು. ಆಮೇಲೆ ಕೋರ್ಟ್ ಅಲ್ಲಿ ಒಂದ್ಸರಿ ಚಾಟಿ ಬಿಟ್ಟ ತಕ್ಷಣ ಎಲ್ಲ ಸೈಟ್ಗಳು ವಾಪಸ್ ಕೊಟ್ಬಿಟ್ರು.
ಹೋರಾಟ ಬಿಜೆಪಿ ಹೋರಾಟ ಮಾಡಿ.
ಹಾ, ಬಿಜೆಪಿ ನಮ್ಮ ಪಾದಯಾತ್ರೆ ಇದೆ ರೂಟಲ್ಲಿ ಪಾದಯಾತ್ರೆ ನಾವು ಏಳು ಎಂಟು ದಿನ ಅಲ್ಲ, ಎಂಟು ದಿನ ಒಂಬತ್ತು ದಿನ ಪಾದಯಾತ್ರೆ ಆತಾ ಇದ್ದಂಗೆ ವಾಪಸ್. ಬಿಜೆಪಿ ಹೋರಾಟದ ಫಲವಾಗಿ ಸಿದ್ದರಾಮಯ್ಯ ಸೈಟ್ಗಳು ವಾಪಸ್ ಕೊಟ್ಟ. ವಾಲ್ಮೀಕಿ ಹಗರಣದಲ್ಲಿ ಮಂತ್ರಿ ರಾಜೀನಾಮೆ ಕೊಟ್ಟ.
ಜೈಲಿಗೂ ಹೊರಟೋದು.
ಅಬಕಾರಿ ಮಂತ್ರಿ ಮಂತ್ಲಿ ಫಿಕ್ಸ್.
ಆಮೇಲೆ ಈ ಮಂಡ್ಯದ ಜನ ಛತ್ರಿಗಳು. ಏ ಆಮೇಲೆ ಏನನ್ ಕಲ್ಗಿಲ್ ತಗೊಂಬಿಟ್ಟಿರೋ ಹೊಡೆಯಕ್ಕೆ ನನ್ಗೆ, ಏ ಹೊಡಿಬೇಡ್ರಪ್ಪ. ಮಂಡ್ಯದ ಜನ ಛತ್ರಿಗಳು. ಯಾರಪ್ಪ ಹೇಳಿದ್ದು? ಯಾರು ಹೇಳಿದ್ದು? ನೀವು ಛತ್ರಿಗಳ? ಏ ಅಣ್ಣ, ನೀವು ಛತ್ರಿನ? ಸುಮ್ನೆ ಕೂತಿದ್ಯಲ್ಲ, ಛತ್ರಿನ? ನೀನ್ ಛತ್ರಿನ? ಅಕ್ಕ ಛತ್ರಿನ? ಏನ್ ಹೇಳಿದ್ರು?
ಆರ್ ಸೀಟ್ ಕೊಟ್ಟಿದ್ದಕ್ಕೆ ಕೊಟ್ಟ ಬಹುಮಾನ ಇದು.
ನನಗೆ ಮಂಡ್ಯದಲ್ಲಿ ಬಂದು ನನಗೆ ಸೈನ್ ಹಾಕಕ್ಕೆ, ವಿಧಾನಸೌಧದಲ್ಲಿ ಸೈನ್ ಹಾಕಕ್ಕೆ ಅಧಿಕಾರ ಕೊಡಿ ಅಂತ ಇಲ್ಲಿ ಭಿಕ್ಷೆ ಬೇಡದಂತ ಡಿ ಕೆ ಶಿವಕುಮಾರ್ ನಿಮ್ಮನ್ನೆಲ್ಲ ಏನಂದ್ರು? ಏ ಛತ್ರಿಗಳು ಕೆಳಗಡೆ ಇಳೀರಯ್ಯ, ಮಂಡ್ಯದವರು ಛತ್ರಿಗಳು ಅಂದ್ರು. ಮಂಡ್ಯದವರು ಛತ್ರಿಗಳಲ್ಲ, ಚಕ್ರವರ್ತಿಗಳು. ಯಾರು? ಚಕ್ರವರ್ತಿಗಳು, ಮಣ್ಣಿನ ಮಕ್ಕಳು. ಯಾರು? ಮಂಡ್ಯದ. ಹೇಳ್ಬೇಕಲ್ಲ, ಈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಹಿಂದೆ ಒಂದ್ ಕಾಲ ಇತ್ತು, ಎರಡು ಸಾವಿರ, ಮೂರ್ ಸಾವಿರ, ಹತ್ತು ಸಾವಿರ. ಈಗ ನಾವು ನಲವತ್ತ್ ಮೂರು ಸಾವಿರ. ಎಲ್ಲಿ? ಶ್ರೀರಂಗಪಟ್ಟಣ ನಲವತ್ತ್ ಮೂರು ಸಾವಿರ ಓಟ್ ತಗೊಂಡಿದ್ರಿ. ಎಲ್ಲ ಕಡೆ ಮೂವತ್ತು ನಲವತ್ತು ಸಾವಿರಗಳು ಬಂದಿದ್ರಿ. ನೆಕ್ಸ್ಟ್ ಎಲೆಕ್ಷನ್ ಒಂದ್ ಲಕ್ಷ ಬಂದ್ಬಿಡ್ತೈತೆ ಎಲ್ಲಾ ಏರಿಯಾದಲ್ಲೂ. ಆ ರೀತಿ ಶಕ್ತಿ ಇರ್ತಕ್ಕಂಥ ಬಿಜೆಪಿ ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ಸನ್ಮಾನ್ಯ ಈ ಜನಾಕ್ರೋಶ ಯಾತ್ರೆ ಏನಿದೆ, ಸನ್ಮಾನ್ಯ ವಿಜಯೇಂದ್ರ ಅವರು ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ಸದಾನಂದ ಗೌಡರು, ನಮ್ಮ ಶ್ರೀರಾಮುಲು, ಅಶ್ವಥ್ ನಾರಾಯಣ ಅವರು, ನಮ್ಮ ಸಿ ಟಿ ರವಿ ಅವರು, ವೇದಿಕೆ ಮೇಲೆ ನಾರಾಯಣ ಗೌಡರು, ನಮ್ಮ ಇಂದ್ರೇಶ್ ಅವರು ನಮ್ಮ ಅಧ್ಯಕ್ಷರು, ಬಹಳ ಕಷ್ಟ ಬಿಟ್ಟಿದ್ದಾರೆ, ಸ್ವಾಮಿ ಅವರು, ಸಚ್ಚಿದಾನಂದ್ ಅವರು, ಅಶೋಕ್ ಜಯರಾಮ್ ಅವರು, ನಂಜುಂಡೇಗೌಡರು, ನಮ್ಮ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯ ಅಲ್ಲ, ನಮ್ಮ ಬಿಜೆಪಿ ಸಿದ್ದರಾಮಯ್ಯನವರು. ನಾವೆಲ್ಲರೂ ಕೂಡ ಇವತ್ತು ಈ ಹೋರಾಟ ಮಾಡ್ತಾ ಇದ್ದೀರಿ. ಪದೇ ಪದೇ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾವೆಲ್ಲ ನಮ್ಮ ನೀರನ್ನ, ಕಾವೇರಿ ನೀರನ್ನ ಉಳಿಸ್ಕೊಬೇಕು, ಮೇಕೆದಾಟು ಯೋಜನೆಯನ್ನ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ಯಾರು ಹೇಳಿದ್ದು? ಡಿ ಕೆ ಶಿವಕುಮಾರ್. ಹೇಳ್ದೆ ಸುಮಲತಾ ಅವರು ಅವಾಗೆ ಬಂದು ಹೇಳ್ದೆ, ಏನು ನಮ್ಮ ಹಕ್ಕು ಅಂತ ಹೇಳಿದ್ರು. ಯಾವ ಯೋಜನೆಗೆ? ಮೇಕೆದಾಟುಗೆ. ಮೇಕೆ ಮೇಕೆ ದಾಟು ಯಾಕೆ ಬಂತು? ಮೇಕೆ ದಾಟಿದ್ಕೆ ಮೇಕೆ ದಾಟು ಅಂತ. ಇಲ್ಲಿ ಡಿ ಕೆ ಶಿವಕುಮಾರ್ನ ದಾಟು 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 ಅಂತ ಇದ್ರಿ, ದಾಟನೇ ಇಲ್ಲ ಮನುಷ್ಯ. ಮೇಕೆ ದಾಟೈತೆ, ಡಿ ಕೆ ದಾಟಿಲ್ಲ. ಮೇಕೆ ದಾಟೈತೆ, ಡಿ ಕೆ ದಾಟಿಲ್ಲ.
ಆ ಪಾತಾಳಕ್ಕೆ ಹೋಗ್ತಾರ? ಜನಗಳು ಮೋಸ ಮಾಡಿದ್ರೆ ಪಾತಾಳಕ್ಕೆ ಹೋಗೋದು. ಅಲ್ಲಿ ಹೇಳ್ತಾರೆ ಆ D M K party Stalin, ಇಲ್ಲಿ ಕುಕ್ಕರ್ ಬಾಂಬ್ ಬ್ರದರ್ ಅಂತಾರಲ್ಲ, ಕುಕ್ಕರ್ ಬಾಂಬ್ಗಳನ್ನ ಹಾಕ್ತಾರಲ್ಲ, ಅವ್ರನ್ನೆಲ್ಲ ಡಿ ಕೆ ಬ್ರದರ್ ಅಂತಾರೆ, ಇವ್ರನ್ನ ಬ್ರದರ್ ಅಂತಾರೆ. ನಾನು ಹೇಳಿದ್ದೆಲ್ಲ ಮಾಡ್ತಾರೆ ನಮ್ ಬ್ರದರು ಸ್ಟಾಲಿನ್ ಅಂತಾರೆ. ಮಾಡ್ಸಪ್ಪ ನೋಡೋಣ. ಮೇಕೆದಾಟಿಗೆ ಅಬ್ಜೆಕ್ಷನ್ ಹಾಕಿರೋದು ಮೋದಿನ ಅಬ್ಜೆಕ್ಷನ್ ಹಾಕಿರೋದು, ಕೇಂದ್ರ ಸರ್ಕಾರನ ಅಬ್ಜೆಕ್ಷನ್ ಹಾಕಿರೋದು, ಕುಮಾರಸ್ವಾಮಿ ಅವರ ಅಬ್ಜೆಕ್ಷನ್ ಹಾಕಿರೋದು, ಯಾರು ಹಾಕಿರೋದು? ಹಾಕಿರೋದು ಸ್ಟಾಲಿನ್. ಯಾರು? D K brother. D K brother. ಹೋಗ್ ತಪ್ಕೊಳಪ್ಪ, ಮೊನ್ನೆ ಹೋಗ್ ತಪ್ಕೊಂಡಿದ್ದಲ್ಲ.
ಬಿರಿಯಾನಿ ಹೊಡ್ಕೊಂಡ್ ಬಂದ್ರು ಹೋಗಿ ಮೊನ್ನೆ.
ಆ
ಮೇಕೆ ಹೊಡ್ಕೊಂಡ್ ತಿಂದು ಬಂದ್ರು ಅಲ್ಲಿ ಹೋಗಿ.
ಮೇಕೆ ಏನೋ ದಾಟ್ತು, ಅದನ್ನ ತಿನ್ನೋರು ಡಿ ಕೆ. ತಮಿಳ್ನಾಡಿಗೆ ಹೋಗಿ ಒಳ್ಳೆ ಬಿರಿಯಾನಿ ತಿನ್ಕೊಂಬಂದವ್ರೆ. ಆದ್ರೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಏನು ತಟ್ಟಾಡಿ ಪಾದಯಾತ್ರೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಈಗ ಕೇಳಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ಮೊನ್ನೆ ಕೇಂದ್ರ ಸರ್ಕಾರದ ಮೀಟಿಂಗ್ ಕರೆದ್ರೆ ಹೋಗ್ಲೇ ಇಲ್ಲ ಇವರು. ಸಾಲು ಮಾಡೋಣ ಅಂತೇಳಿ ತಮಿಳ್ನಾಡು ಅವ್ರನ್ನ ಕರೆದ್ರೆ ಬರ್ಲೇ ಇಲ್ಲ ಅವರು. ಕರಿಬೇಕಾಯ್ತಲ್ಲ ಬ್ರದರ್ನ, ಬ್ರದರ್ ಸ್ವಲ್ಪ ಬಂದ್ಬಿಡಿ ಬ್ರದರ್, ಒಂದ್ ಸೈನ್ ಹಾಕ್ಬಿಡೋಣ ಇಬ್ರು. ಯಾಕೆ ಹೇಳಿಲ್ಲ? ನಾಚಿಕೆ ಆಗಲ್ವಾ congress ಅವ್ರಿಗೆ? ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ನಿಮ್ದು? ಎರಡ್ ನಾಲ್ಗೆ ಅಲ್ವಾ ನಿಮ್ದು? ಎರಡಂದ್ರೆ ಪರವಾಗಿಲ್ಲ, ನಾಲ್ಕು ನಾಲ್ಗೆ ಇರ್ಬೇಕು ನಿಮ್ಗೆ. ನೀರು ಅಧಿಕಾರ ಬೇಕು, ಮಂಡ್ಯದ ಬೇಕು ಅಂದಾಗ ಮಂಡ್ಯ ಜನತೆ ಬೇಕು. ನಮ್ಮ ಅಶ್ವಥ್ ನಾರಾಯಣ್ ಮರೆತ್ಬಿಟ್ಟ ಪಾಪ. ಆ ಮೀಟ್ರು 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 ಅಂತ ಇಟ್ಕೊಂಡು, ಯಾವುದು ಎಲೆಕ್ಟ್ರಿಕ್ ಮೀಟ್ರು ಹಾ ಇದನ್ ಮಾಡ್ಬಿಟ್ಟ. ಮಂಡ್ಯದ ಯೂನಿವರ್ಸಿಟಿನ ಕತ್ಕೊಂಡು ಹೊಟ್ಟವ್ರು ಇವ್ರು congress ಅವ್ರು ಬಂದು. ಬೇಕಾ ಬೇಡ ಮಂಡ್ಯದ ಯೂನಿವರ್ಸಿಟಿ? ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಆಗ್ಬೇಕೋ ಬೇಡ? ನಮ್ಮ ಮಕ್ಕಳು ಓದ್ಬೇಕಾ ಬೇಡ? ಆ ಯೂನಿವರ್ಸಿಟಿನ ಕದ್ಕೊಂಡು ಹೊಟ್ಟೋದ್ರು. ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿದೆ, ಕೊಟ್ಟಿದ್ದೆ ಅಶ್ವಥ್ ನಾರಾಯಣ, ಐವತ್ತೈದು ಕೋಟಿ ದುಡ್ಡು ಕೊಟ್ಟಿದೆ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ. ಈ ಮನೆಯಾಳ congress ಅವರು ದುಡ್ಡನ್ನ ತಿಂದು ಇಲ್ಲಿ ಯೂನಿವರ್ಸಿಟಿನೂ ಎತ್ತಿ ಆಚೆ ಹಾಕ್ತಾ ಇದ್ದಾರೆ. ನಾಚಿಕೆ ಆಗಲ್ವಾ? ನಾಚಿಕೆ ಆಗಲ್ವಾ ಈ congress ಅವ್ರಿಗೆ? ಮೊನ್ನೆ ಇಲ್ಲಿ ನಾನು ಬಂದಿದ್ದೆ ಹನುಮ ಧ್ವಜದ ಹೋರಾಟಕ್ಕೆ. ನನ್ಗೆ ಯಾರೋ ಫೋನ್ ಮಾಡಿದ್ರು ಒಬ್ರು ರೈತರು, ಅಣ್ಣ ಬಾ ಅಂತ. ಇಮಿಡಿಯೇಟ್ ಆಗಿ ಬಂದೆ ನಾನು. ಸಾವಿರಾರು ಜನ ಸೇರಿದ್ರು. ಹನುಮ ಧ್ವಜ, ಹನುಮ ಧ್ವಜ, ರಾಮನ ಭಕ್ತ ಹನುಮಂತ, ಅವನ ಧ್ವಜ ಆರಿಸಿದ್ರೆ ಅದನ್ನ ಪಾಪಿಗಳು ಕಿತ್ತಾಕ್ಬಿಟ್ರು ಇವರು congress ಪಾಪಿಗಳು. ನಾಚಿಕೆ ಆಗಲ್ಲ? ನಾನು ಹಿಂದೂ ಹಾಗೆ ಹುಟ್ಟಿದ್ದೀನಿ, ಹಿಂದೂ ಹಾಗೆ ಸಾಯುತ್ತೇನೆ. ಯಾರು ಹೇಳಿದ್ದು? D K Shivakumar. ಯಾರು? D K Shivakumar. ಹಾ, ಕರೆಕ್ಟ್ ಆಗಿ ಹೇಳಿದೀಯ.
ಅವರೇನೋ ಹೇಳ್ತಾರೆ, ಸಿದ್ದರಾಮಯ್ಯ ಹಂಗಲ್ಲ, ನಾನ್ ಟೋಪಿ ಹಾಕಿ ಹುಟ್ಟಿದೀನಿ, ಟೋಪಿ ಹಾಕಿ ಸಾಯ್ತೀನಿ ಅಂತಾರೆ. ಅರ್ಥ ಆಯ್ತಾ ಟೋಪಿ ಅಂದ್ರೆ? ನಮ್ ಸಿಟಿ ರವಿ ಹೇಳ್ತಾರಲ್ಲ, ಗೊತ್ತಾದು? ಹ, ಆ ಟೋಪಿ, ಹಾ, ಅದಕ್ಕೆ ಚಂದ ಇಟ್ಕೊಂಡಿದ್ದಾರೆ. ಹಂಗೆ ಅವ್ರದ್ದು ಟೋಪಿ ಹಾಕ್ತಾರೆ. ಈಗ ಜನಗಳಿಗೆಲ್ಲ ಟೋಪಿ ಹಾಕ್ತಾ ಇದ್ದಾರೆ. ಈ ತೆರಿಗೆಗಳ ಏರಿಕೆ ಮಾಡಿ ಮಾಡಿ ಜನರನ್ನ ಹಿಂಡ್ತಾ ಇದ್ದಾರೆ. ರಕ್ತ ಈ ತಿಗಣೆ ತರ, ಈ ಸೊಳ್ಳೆ ತಿಗಣೆ ಇಬ್ಬರು ಒಟ್ಟಿಗೆ ಸೇರ್ಕೊಂಬಿಟ್ಟವ್ರೆ. ಸೊಳ್ಳೆ ಕಷ್ಟ ಅಂತ ಹಿಂಗ್ ಕೊಡ್ತಾ ಇದ್ದಾರೆ, ಈ ಕಡೆ ತಿಗಣೆ ಕಷ್ಟ ಐತೆ. ಇಬ್ರು ಕಳ್ಳ ಮಳ್ರಿ ಇವರಿಬ್ರು. ಮಂಡ್ಯ ಜನತೆಗೆ ಮೋಸ ಮಾಡಿದ್ದಾರೆ, ದ್ರೋಹ ಮಾಡಿದ್ದಾರೆ. ರಾಜ್ಯದ ಜನರ ಒಂದು ಕಣ್ಣೀರಿನ ಕೋಡಿ ಹರಿತಾ ಇದೆ. ಆದ್ರೆ ಇವರು ಮಾತ್ರ ಲೂಟಿ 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 ಲೂಟಿ. ಇಂಥ ಸರ್ಕಾರ ನಿಜಕ್ಕೂ ಈ ಸರ್ಕಾರ ಇರ್ಬೇಕಾ ಅಂತ ಯೋಚನೆ ಮಾಡಬೇಕು. ಮಂಡ್ಯ ಜನತೆಯನ್ನ ಬೈದಂತ ಸರ್ಕಾರ, ಮಂಡ್ಯ ಜನತೆಯ ಯೂನಿವರ್ಸಿಟಿಯನ್ನ ತೆಗೆದಂತ ಸರ್ಕಾರ, ಈ ಸರ್ಕಾರಕ್ಕೆ ಜನರ ಶಾಪ ತಟ್ಟುತ್ತೆ. ಅದಕ್ಕೋಸ್ಕರ ನಾವು ಈ ಜನ ಜನ ಆಕ್ರೋಶ ಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀರಿ. ಅದಕ್ಕೆ ಈಗ ಇನ್ನೊಂದು ಮಾತನ್ನೇ ಹೇಳ್ತೀನಿ ನಾನು. ನಮ್ಗೆಲ್ಲ ಇಲ್ಲಿ ಹೆಣ್ಮಕ್ಳೆಲ್ಲ ನಾವೆಲ್ಲ ಇದ್ದೀರಿ, ನಮಗೆ ಶಾದಿ ಭಾಗ್ಯ ಇಲ್ಲ, ಮದುವೆ ಭಾಗ್ಯಕ್ಕೆ ದುಡ್ಡು ಕೊಡಲ್ಲ. ಮುಸಲ್ಮಾನರು ಮದುವೆ ಆಗ್ಬೇಕಾದ್ರೆ ಐವತ್ ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ, ಪಟ ಪಟ್ ಅಂತ ಐವತ್ ಸಾವಿರ ಕೊಡ್ತಾರೆ. ಈ ಕಾಂಟ್ರಾಕ್ಟರ್ಗಳು, ಈ ಮಂಡ್ಯದಾಗ ಎಷ್ಟು ಜನ ಕಾಂಟ್ರಾಕ್ಟರ್ಗಳು ಅವರೋ ಗೊತ್ತಿಲ್ಲ, ಒಬ್ಬನು ಸದ್ಯತ್ತಾನೆ ಇಲ್ಲ. ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ತಂದ್ಬಿಟ್ಟಿದ್ದಾರೆ. ಅವ್ರು ಜನರಲ್ಲೂ ಕಾಂಪೀಟ್ ಮಾಡ್ತಾರೆ, ಇಲ್ಲೂ ಕಾಂಪೀಟ್ ಮಾಡ್ತಾರೆ. ನಮ್ ಕಾಂಟ್ರಾಕ್ಟರ್ಗಳು, ಹಿಂದೂ ಕಾಂಟ್ರಾಕ್ಟರ್ಗಳು ಬಾಯ್ ಬಾಯ್ ಬಡ್ಕೊಂಡು ಅವ್ರ ಹತ್ರ ಕೈ ಕಟ್ಕೊಂಡು ನಿಂತಿರ್ತಾರೆ, ಅವ್ರು ಕೂಡ ಚೊಂಬಿಡ್ಕೊಂತಾರೆ. ಇವತ್ತು ಫೈಟ್ ಮಾಡ್ಬೇಕಲ್ಲ ನಮ್ ಕಾಂಟ್ರಾಕ್ಟರ್ಗಳು, ನಾವು ಅವ್ರ ಜೊತೆ ನಿಲ್ತೀರಿ ಬಂದು. ಸಮಪಾಲು ಸಮಬಾಳು ಅಂತ ಯಡಿಯೂರಪ್ಪನವ್ರು ಹೇಳಿದ್ರು. ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ರು. ಭಾಗ್ಯಲಕ್ಷ್ಮಿಯಲ್ಲಿ ಅತಿ ಹೆಚ್ಚು ಬೆನಿಫಿಟ್ ಪಡೆದವರು ಮುಸಲ್ಮಾನರು ಹೆಣ್ಮಕ್ಳು. ನಾವು ಸಮಪಾಲು ಸಮಬಾಲು. ಈ ಸಿದ್ದರಾಮಯ್ಯ ಬಂದ್ಮೇಲೆ ನನ್ನದು ನನ್ನದೇ, ನಿನ್ನದು ನನ್ನದೇ ಅಂತೇಳಿ ಎಲ್ಲ ಮುಸಲ್ಮಾನರು ಕೊಟ್ಬಿಟ್ರು, ಎಲ್ಲ ಎಲ್ಲ ಮುಸಲ್ಮಾನರಿಗೆ. ಇದರ ವಿರುದ್ಧವಾದಂತ ಹೋರಾಟವನ್ನ ಮೈಸೂರಿಂದ ಪ್ರಾರಂಭ ಮಾಡಿದಿರಿ. ಇವತ್ತು ಮಂಡ್ಯ ಇದೆ, ಸಾಯಂಕಾಲ ಹಾಸನ ಇದೆ, ಅದಾದ್ಮೇಲೆ ಕೊಡಗು, ಹೀಗೆ ನಮ್ಮ ಯಾತ್ರೆ ಕಂಟಿನ್ಯೂ ಮಾಡುತ್ತೆ ಅಂತ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಮಂಡ್ಯದ ಚಕ್ರವರ್ತಿಗಳಿಗೆ, ನಾನು ಛತ್ರಿ ಅಂತ ಹೇಳಲ್ಲ, ಛತ್ರಿ ಅಂದವ್ರಿಗೆ ಏನು ಬುದ್ಧಿ ಕಲಿಸ್ಬೇಕೋ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ಮರಿಬಾರ್ದು. ಹಾ, ಛತ್ರಿ ಅನ್ನೋರ್ಗೆ ಬುದ್ಧಿ ಕಲಿಸ್ತೀರಲ್ಲ, ಕಲಿಸ್ತೀರಾ ಇಲ್ಲ? ಧನ್ಯವಾದಗಳು.